ನಮಸ್ಕಾರ ವೀಕ್ಷಕರೇ, ಅಧ್ಯ ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ವಿವಿಧ ಸುದ್ದಿಗಳು ನಿಮ್ಮ ಕಣ್ಮುಂದೆ. ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಬಸ್ಗಳನ್ನು ನಿಲ್ಲಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಬಸ್ಗಳನ್ನು ತಡೆದು ಶುಕ್ರವಾರ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆಯಲ್ಲಿ ಮಹಿಳೆಯರು ಸಹ ಭಾಗವಹಿಸಿ, ಆ, ಅಜ್ಜಿಹಳ್ಳಿ ಗ್ರಾಮ ಚನ್ನಗಿರಿಯಿಂದ ಸ್ವಲ್ಪ ದೂರನೇ ಇದ್ಬಿಟ್ಟು, ಆದರೆ ಈ ಗ್ರಾಮಗಳಲ್ಲಿ ಗ್ರಾಮೀಣ ಪ್ರದೇಶ ಓಡಾಡಲಿಕ್ಕೆ ಬಸ್ಗಳನ್ನು ನಿಲ್ಲಿಸ್ತಲ್ಲ ಅಂತ ಹೇಳ್ಬಿಟ್ಟು ಆ, ಬಸ್ಗಳನ್ನು ತಡೆ ಹಾಕಿದ್ರು. ಹಾಗೆಯೇ ಸರ್ಕಾರಿ ಬಸ್ಗಳಾಗಲಿ, ಖಾಸಗಿ ಬಸ್ಗಳಾಗಲಿ, ಎಲ್ಲ ಬಸ್ಗಳನ್ನು ನಿಲ್ಲಿಸಬೇಕು ಅಂತೇಳಿ ಸಹ ಆಗ್ರಹಿಸಿದರು. ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಚನ್ನಗಿರಿ ತಾಲೂಕಿನ ಮಟ್ರಘಟ್ಟ ಗ್ರಾಮದಲ್ಲಿ ಒಂದು ಕುರಿಗಳನ್ನು ಶೆಡ್ನಲ್ಲಿ ಸಾಕಿದಂಥ ಸಂದರ್ಭದಲ್ಲಿ ಆ ಶೆಡ್ಗೆ ನುಗ್ಗಿದ ಒಂದು ಇಪ್ಪತ್ತಕ್ಕೂ ಹೆಚ್ಚು ನಾಯಿಗಳು ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಒಂದು ಕುರಿಗಳನ್ನು ಒಂದು ಕಚ್ಚಿ ಒಂದು ಕುರಿಗಳು ಮೃತ ಆಗಿರುವ ಘಟನೆ ಶುಕ್ರವಾರ ಸಂಭವಿಸಿದೆ. ಈ ಘಟನೆ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ನೂರು ಕುರಿಗಳನ್ನು ಈಗ ಶ ಕುರಿಗಳ ಮಾಲೀಕ ಸಾಕಿದ್ರು. ಆದರೆ ಬೀದಿ ನಾಯಿಗಳು ಆ ಶೆಡ್ಗೆನೆ ನುಗ್ಗಿಬಿಟ್ಟು ಕುರಿಗಳನ್ನು ಸಂಪೂರ್ಣ ಆ, ಸಾಯಿಸಿದ್ದು. ಇದೇ ರೀತಿ ನಡೆದ್ರೆ ಮುಂದೆ ಮಕ್ಕಳ ಮೇಲೆಲ್ಲ ದಾಳಿ ನಡೆದ್ರೆ ಏನು ಮಾಡಬೇಕು ಅಂತೇಳಿ ಸಾರ್ವಜನಿಕರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ.
ಕುರಿಗನ ಹಿಂಗಾಗೈತಿ. ಮನ್ಸು ಮಂದಿ ಹುಡುಗರು ಪಾಡ್ರು ಓಡಾಡ್ರಿ, ಅವಕ್ಕೆಲ್ಲ ಮಾಡಿದ್ರಿ ಇವೆಲ್ಲ.
ಬಿಡೋ, ಇನ್ನೊಂದ್ ಎರಡು ದಿನ ತಡಿ, ಯಾರಿಗಾರ ಒಬ್ರಿಗೆ ಬಾಯ್ ಆಗ್ತಾವ.
ಅಲ್ಲ, ಅಲ್ಲಿ ಇದ್ರಾಗಪ್ಪ ಪಾರ್ಕಿನ ಹಿಂದೆ ಅಲ್ಲಿ ಬಾರಿ ಇದು ಮಾಡ್ತಾವೆ.
ಏನಾಗ್ತಿರ ಬಿಡೋ ಬಗ್ಗೆ.
ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರಾ?
ಹ್ಞೂ, ಫೋನ್ ಮಾಡಿದ್ವಿ.
ಬಂದರ?
ನೀವು ಬರ್ರಿ ಇಲ್ಲಿ ಮುಂದಕ್ಕೆ.
ಹೇಳು.
ಚನ್ನಗಿರಿ ತಾಲೂಕು ಮಂಟಗಡ್ಡ ಗ್ರಾಮದಲ್ಲಿ ಈ ಏನಾಗ್ಬಿಟ್ಟಿದೆ, ಸುರೇಶ ಸುರೇಶಪ್ಪ ಅನ್ನೋರ ಕುರಿಗಳಲ್ಲಿ ಕುರಿಗಳಿಗೆ ಮಂಟಗಡ್ಡ ಗ್ರಾಮದಲ್ಲಿ ನಾಯಿಗಳು ಬಂದು ದಾಳಿ ಮಾಡಿಬಿಟ್ಟು ಹದಿನೈದು ಕುರಿಗಳನ್ನ ಸಾಯಿಸಿತೆ.
ಈಗ ಏನಾಯ್ತು ಅಂದ್ರೆ, ಇದೇ ವಿಚಾರವಾಗಿ ನಾವು ಪಂಚ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಸೆಕ್ರೆಟರಿ ಸಾಹೇಬರಿಗೆ ಈ ನಾಯಿಗಳು ಈ ತರ ಅನಾಹುತ ಮಾಡ್ತಾ ಇದಾವೆ, ತೊಂದರೆ ಆಗ್ತೈತೆ ಅಂತೇಳಿ ನಾವು ಒಂದು ತಿಂಗಳ ಮುಂಚೆನೆ ಅವ್ರಿಗೆ ಮಾಹಿತಿ ಕೊಟ್ಟಿದ್ವಿ. ಆದ್ರೂ ಸಹ ಅವರು ನಮಗೆ ಈಗ ಯಾರು ಗಮನವನ್ನು ಕೊಡ್ಲಿಲ್ಲ. ಈಗ ಏನಾಯ್ತೆ, ಅದು ನಾವು ಕೊಟ್ಟು ಒಂದು ತಿಂಗಳಾದ್ರೂ ಏನು ಕ್ರಮ ಕೈಗೊಂಡಿಲ್ಲ. ಈಗ ಈಗ ಏನಾಗೈತೆ ಅಂದ್ರೆ, ಸುರೇಶಪ್ಪನವರ ಕುರಿಗಳು ಹದಿನೈದು ಕುರಿಗಳು ಈಗ ಒಂದೂವರೆ ಲಕ್ಷ ರೂಪಾಯಿ ಆದಾಯ ಇದ್ದು ತೊಂದರೆ ಆಗಿದೆ, ಸತ್ತೇ ಹೋಗಿದ್ದಾವೆ. ಈಗ ನಾವು ಇನ್ಫಾರ್ಮೇಶನ್ ಕೊಟ್ಟಾಗಲೇ ಅವ್ರು ಏನಾದ್ರು ಗ್ರಾಮ ಪಂಚಾಯತಿಯಿಂದ ಅವ್ರು ಏನಾದ್ರು ಪುನರಾಗೃತ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾಗಿದ್ರೆ ಈ ಅನಾಹುತ ಆಗ್ತಾ ಇರಲಿಲ್ಲ. ಇದಕ್ಕೆ ನೇರ ಕಾರಣ ಯಾವ್ದಾರು ಆಗ್ತದೆ ಅಂದ್ರೆ ಗ್ರಾ ಇಟ್ಟಿಗೆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಮತ್ತು ಸೆಕ್ರೆಟರಿ ಸಾಹೇಬರು ಇದಕ್ಕೆ ಕಾರಣಕರ್ತರಾಗ್ತಾರೆ. ಯಾಕೆ ಅಂದ್ರೆ ನಾವು ಇದ್ರ ಬಗ್ಗೆ ಮೂಲತಃ ಮುಂಚೆನೆ ಮಾಹಿತಿ ಕೊಟ್ಟಿದ್ವಿ. ಅವ್ರೇನಾದ್ರೂ ಮುಂಜಾಗ್ರತೆಯಾಗಿ ನಾಯಿಗಳನ್ನ ಅವಾಯ್ಡ್ ಮಾಡಿಬಿಟ್ಟು ಬೀದಿ ನಾಯಿಗಳನ್ನ ಅವನ್ನ ತಗೊಂಡು ಬೇರೆ ಕಡೆನಾರೇ ಶಿಫ್ಟ್ ಮಾಡಿದ್ರೆ, ಅವ್ನು ಸಾಯಿಸೋದ್ರ ಬದಲು ಬೇರೆ ಕಡೆನೇ ಶಿಫ್ಟ್ ಮಾಡಿದ್ದಾಗಿದ್ರೆ ಈ ಅನಾಹುತ ತಪ್ತಾ ಇತ್ತು. ಈಗ ಇದು ಅನಾಹುತ ಆದ್ಮೇಲೂ ಸಹ ನಾವು ಸೆಕ್ರೆಟರಿ ಸಾಹೇಬರಿಗೆ ಮತ್ತೆ ಪಿ ಡಿ ಒಗೆ ಹೇಳಿದ್ರೆ ಅವ್ರೇನು ಅದು ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ ಬಂದು ಒಂದು ಪಾರ್ಟಿ ಬಂದು ಒಂದು ನಾಲ್ಕು ಆ ಯಜಮಾನರಿಗೆ ಒಂದು ಸಾಂತ್ವನದ ನುಡಿಗಳನ್ನು ಸಹ ಹೇಳ್ತಾ ಇಲ್ಲ. ಅಂದ್ರೆ ಇಲ್ಲಿ ಪಂಚಾಯತ್ ಇದ್ದು ಕೂಡ ಸತ್ತಂತೆ ಕೆಲಸ ನಡೀತಾ ಇದೆ. ಯಾವುದೇ ಕೆಲಸ ತಾಳ್ರಿ, ಇದ್ರ ಹಿಂದೆ ನಮ್ಮ ಗ್ರಾಮ ಪಂಚಾಯತಿ ಒಂದು ಚರಂಡಿದ್ದೇ ಆಗಲಿ, ವಿದ್ಯುತ್ ದೀಪದ್ದೇ ಆಗಲಿ, ಯಾವುದೇ ಸಮಸ್ಯೆಗಳು ನಡ್ರಿ ಹ್ಞೂ ಮಾಡ್ತೀನಿ ಅಂತ ಹೇಳ್ತಾರೆ ಅಷ್ಟು ಯಾವ
ಬೇಜವಾಬ್ದಾರಿ.
ಮಾಡಲ್ಲ, ಎಲ್ಲ ಬೇಜವಾಬ್ದಾರಿ ಮಾಡ್ತಾ ಇಲ್ಲ
ಬೇಜವಾಬ್ದಾರಿಯಿಂದ ಕೆಲಸಗಳು ಮಾಡ್ತಾ ಇಲ್ಲ. ಹಾಗಾಗಿ ಪಾಪ ಇಲ್ಲಿ ಸುರೇಶ್ ಅಪ್ಪನವರು ಹೆಂಡ್ತಿ ನೋಡ್ರಿ, ಇಲ್ಲ ಹೆಂಡತಿ ಅವ್ರು ಇದಾರೆ, ಅವರು ಎಷ್ಟು ಅಳ್ತಾ ಇದಾರೆ.
ಬಡವರು.
ಯಾಕೆ ಅಂದ್ರೆ ಈಗ ಏನೋ ಕುರಿಗಳು ನಾಲ್ಕು ಸತ್ತೋಗ್ಬಿಟ್ಟಿದಾವೆ, ಆದ್ರೆ ಇದೇ ತರ ಮನುಷ್ಯರು ಏನಾರ ಸತ್ತೋಯ್ತಾರೆ, ಇದಕ್ಕೆ ಯಾರು ಜವಾಬ್ದಾರಿ ಆಗ್ತಿದ್ರು? ಹಾಗಾಗಿ ಇದಕ್ಕೆ ಕಾನೂನು ಇದ್ರಿಗೆ ಯಾವ್ದು ರೀತಿಯ ಪರಿಹಾರ ಬೇಕು, ಇದನ್ನ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು, ನಾಯಿಗಳು ನಾಯಿಗಳನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತೇಳಿ ನಾವು ಪಂಚಾಯತಿಗೆ ತಿಳಿಸಿ ನೆಕ್ಸ್ಟ್ ಇ ಒ ಗಮನಕ್ಕೆ ತಂದು ನೆಕ್ಸ್ಟ್ ಸಿ ಎಸ್ ಗಮನಕ್ಕೆ ತರಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದೀವಿ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನೋಡೋದ್ರ ಮೂಲಕ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಗ ಬಂದ್ಬಿಟ್ಟು ಇದಕ್ಕೊಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಮಂಟಘಟ್ಟ ಗ್ರಾಮಸ್ಥರು ಒಕ್ಕೂರಿನಿಂದ ಕೇಳ್ಕೊತಿದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಮೂಲಕ ಅವರಿಗೆ ಒಂದು ಪರಿಹಾರವನ್ನು ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡಲೇಬೇಕು.
ಇಂದು ಶ್ರಾವಣದ ಶುಕ್ರವಾರ. ಈ ಇಂದಿನಿಂದ ಶ್ರಾವಣ ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ನಡೀತಾ ಇದ್ದು, ಆ ಶ್ರಾವಣದ ಅಂಗವಾಗಿ ಚನ್ನಗಿರಿ ತಾಲೂಕಿನ ದೇಗುಲಗಳಲ್ಲಿ ವಿಶೇಷ ಪೂಜಾ ಅಲಂಕಾರಗಳನ್ನು ಮಾಡಲಾಗಿತ್ತು. ಹಾಗೆಯೇ ಚನ್ನಗಿರಿ ಪಟ್ಟಣದ ಕೆರೆಯೇರಿ ಚೌಡೇಶ್ವರಿ ದೇಗುಲದಲ್ಲಿಯೂ ಸಹ ದೇವಿಗೆ ಒಂದು ವಿಶೇಷ ಅಲಂಕಾರವನ್ನು ಮಾಡುವ ಮೂಲಕ ಒಂದು ಶ್ರಾವಣದ ಒಂದು ಪೂಜಾ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇಗುಲದ ಸಮಿತಿಯಿಂದ ಒಂದು ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಇಲ್ಲಿಗೆ ಬಂದಿದ್ದಂಥ ಭಕ್ತಾದಿಗಳು ದಾಸೋಹವನ್ನು ಸವಿದರು.
ಹ್ಞೂ
ಸರ್ವಮಂಗಳ ಮಾಂಗಲ್ಯೇ ಶಿವೆ
ಜೋರ ಜೋರ ಮತ್ತೆ
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ತ್ರಯಂಬಕೆ ಗೌರಿ ನಾರಾಯಣ ನಮೋಸ್ತೆ. ಶ್ರೀ ಕೆರೇರಿ ಚೌಡೇಶ್ವರಿ ನಮಃ. ಈ ದೇವಸ್ಥಾನ ಬಂದ್ಬಿಟ್ಟು ಕೆರೇರಿ ಚೌಡೇಶ್ವರಿ ನಗರ ದೇವತೆ ಆಗಿದೆ. ಸುಮಾರು ಮೂರು ತಲೆಮಾರಿನಿಂದ ಆ ಈ ಭಕ್ತಾದಿಗಳು ಇದು ಮಾಡ್ಕೊಂಡಿದ್ದಾರೆ. ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಅರ್ಚಕರಾಗಿ ಇಲ್ಲಿ ಇದು ಮಾಡ್ತಾ ಇದ್ವಿ. ಇಲ್ಲಿ ವಿಶೇಷ ಏನಂದ್ರೆ ಪ್ರತಿ ಮಂಗಳವಾರ ಶುಕ್ರವಾರ ಶ್ರಾವಣ ಮಾಸದಲ್ಲಿ ಇದರಲ್ಲಿ ಪ್ರಸಾದ ವಿನಿಯೋಗ ಇದೆಲ್ಲ ಇರ್ತದೆ. ಆಮೇಲೆ ಮತ್ತೆ ಮೂರು ವರ್ಷಕ್ಕೊಂದ್ಸರಿ ಇಪ್ಪತ್ತೇಳು ಸಮಾಜನೂ ಸೇರ್ಬಿಟ್ಟು ಸುತ್ತ ಎಂಟು ಹಳ್ಳಿ ಸೇರ್ಬಿಟ್ಟು ಜಾತ್ರೆ ನಡೀತದೆ. ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಇರ್ತದೆ.
ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತೀರಾ?
ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಇರ್ತದೆ.
ಹ್ಞೂ
ಇಪ್ಪತ್ತೇಳು ಸಮಾಜರು ಸೇರ್ಕೊಂಡು ಮಾಡೋದು ಇದು.
ಈ ಕೆಳಭಾಗದಲ್ಲಿರೋದು ಏನು ಕಾರಣ ದೇವ್ರು?
ಇದು ಮೂಲ ವಿಗ್ರಹ ಆ, ಇರೋದು ಕೆಳ ಕೆಳಭಾಗದಲ್ಲಿ.
ಕೆಳಭಾಗದ ದೇವಸ್ಥಾನ ಏನಾರು
ಹಾ ಅದು ಉದ್ಭವ ಉದ್ಭವ ಮೂರ್ತಿ ಆ, ಇರೋದು. ಇದಕ್ಕಿನ್ನೂ ತೆಗಿಲಿಕ್ಕಿನ್ನೂ ಅಪ್ಪಣೆ ಕೊಟ್ಟಿಲ್ಲ.
ದೇವ್ರ ಅಪ್ಪಣೆ ಆಗಿಲ್ಲ.
ಆ ಅಪ್ಪಣೆ ಆಗಿಲ್ಲ. ಹಂಗಾಗಿ ಇರೋದ್ರಲ್ಲೇ ಇದನ್ ಮಾಡ್ಕೊಂಡು ಇಷ್ಟ ಅಭಿವೃದ್ಧಿ ಮಾಡಿ ಇಪ್ಪತ್ತೇಳು ಸಮಾಜನ
ಪಟ್ಟಣದ ಎಲ್ಲ ಜನರು ಬಂದು ದೇವರು. ಹ್ಞೂ ಈ ಶ್ರಾವಣ ವಿಶೇಷ ಪೂಜೆ ಮಾಡಿ.
ವಿಶೇ ವಿಶೇಷ ಪೂಜೆ ಪ್ರತಿ ಮಂಗಳವಾರ ಶುಕ್ರವಾರ ಇರ್ತದೆ.
ಹಾಂ ಹ್ಞೂ
ಪ್ರಸಾದ ವಿನಿಯೋಗ ಇರ್ತದೆ.
ಅಂದರೆ ಶ್ರಾವಣದಲ್ಲ ಅಥವಾ ಎವರಿ?
ಭಕ್ತಾದಿಗಳು ಅದೇ ಮಂಗಳವಾರ ಶುಕ್ರವಾರ ಅವ್ರವ್ರ ಭಕ್ತ ಭಕ್ತಾದಿಗಳು ಅವ್ರು ಹೇಳ್ತಾರಲ್ಲ, ಇದ್ರ ಅನುಸಾರದ ಮೇಲೆ.
ದಾವಣಗೆರೆ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಜನಸ್ನೇಹಿ ಪೊಲೀಸ್ ಹಾಗೆ ಮನೆ ಮನೆಗೆ ಪೊಲೀಸ್ ಎಂಬ ಕ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಜಿಲ್ಲಾ ವರಿಷ್ಠಾಧಿಕಾರಿಯಂತಹ ಉಮಾ ಪ್ರಶಾಂತ್ ರವರು ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ಒಂದು ಕ ಪೊಲೀಸ್ ಜೊತೆ ಸ್ನೇಹ ಮತ್ತು ಸಾಕಷ್ಟು ಏನಾರ ಘಟನೆಗಳು ಸಂಭವಿಸಿದರೆ ಆ ಘಟನೆಗಳ ಬಗ್ಗೆ ಪೊಲೀಸ್ ಠಾಣೆಗೆ ಒಂದು ದೂರು ಸಲ್ಲಿಸುವಂತೆ ಮನವಿಯನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಡಿ ವೈ ಎಸ್ ಪಿ ಆದಂತಹ ಸ್ಯಾಮ್ ವರ್ಗೀಸ್ ಹಾಗೇನೆ ಪಿ ಐ ಆದಂತಹ ರವೀಶ್ ಹಾಗೇನೆ ಇತರೆ ಪೊಲೀಸ್ ಅಧಿಕಾರಿಗಳು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.